ಈಗ ದೃಶ್ಯ 2ನ್ನ ಆ್ಯಕ್ಟ್ ಮಾಡೋಕ್ಕೆ ರೆಡಿನಾ ಮಕ್ಕಳ?
OTP number ಕೊಟ್ಟು ದುಡ್ಡನ್ನ ಹೇಗೆ ಕಳ್ಕೊಂತಾರೆ ಅಂತ ಈ ಸ್ಕಿಟ್ ಅಲ್ಲಿ ನೋಡೋಣವಾ?
ಆಟ ಆಡೋಣ. ಅಮ್ಮ, ಅಮ್ಮ, ಫೋನ್ ಕೊಡಮ್ಮ.
ಯಾಕಪ್ಪ ಮಗನೇ ಫೋನು?
ಸಾರ್ ಏನೋ ಕಳ್ಸಿದಾರೆ ನೋಡೋಣ, ಕೊಡಮ್ಮ.
ತಗ, ಬೇಗ ನೋಡ್ಕೊಂಡು ಬೇಗ ತಗೊಂಬ.
ಹೈ, 1 ಕೋಟಿ ದುಡ್ಡು ಕಳಿಸ್ತಾರ. ಅಪ್ಪಂದು ಆಧಾರ್ ಕಾರ್ಡ್ OTP ಹೇಳಿದ್ರೆ 1 ಕೋಟಿ ದುಡ್ಡು. ಅಮ್ಮ, ಅಮ್ಮ, ಅಪ್ಪಂದು ಆಧಾರ್ ಕಾರ್ಡ್ ಎಲ್ಲೈತಮ್ಮ?
ಯಾಕ ಆಧಾರ್ ಕಾರ್ಡು?
ಅಲ್ಲೈತ್ ಹೋಗಪ್ಪ, ತಗ.
ಅಮ್ಮ, ಅಮ್ಮ, ತಗೊಳಮ್ಮ.
ಹಾ, 50,000 ರೂಪಾಯಿ ಕ್ಯಾಶ್ ಡ್ರಾ ಆಗಿದೆ.
ಹಲೋ ರೀ, ನೀವೇನಾದ್ರೂ 50,000 ರೂಪಾಯಿ ಕ್ಯಾಶ್ ಡ್ರಾ ಮಾಡಿದ್ರ್ಯಾ? ಅಯ್ಯೋ ಇಲ್ಲ. ಲೋ, ನಿಮ್ಮಪ್ಪ ಮನೆಯಲ್ಲಿಲ್ಲ, 50,000 ರೂಪಾಯಿ ಕ್ಯಾಶ್ ಡ್ರಾ ಆಗೈತಲ್ಲೋ, ಬಾ ಬ್ಯಾಂಕಿಗೆ ಹೋಗಿ ವಿಚಾರಿಸ್ಕೊಂಬರೋಣ. ಬ್ಯಾಂಕ್ ಮ್ಯಾನೇಜರ್, ನೋಡಿ ಇಲ್ಲಿ 50,000 ರೂಪಾಯಿ ಕ್ಯಾಶ್ ಡ್ರಾ ಆಗಿದೆ.
ನೀವೇನಾದ್ರೂ ಮಾಹಿತಿ ಕಳಿಸಿದ್ರಾ?
ಯಾರಿಗಾದ್ರೂ ಏನಾದ್ರೂ ಮಾಹಿತಿ ಕಳಿಸಿದ್ದೇನೋ?
ಹ್ಞೂನಮ್ಮ, ಆಧಾರ್ ಕಾರ್ಡ್ OTP ಕಳಿಸಿದ್ದೆ.
ವೈಯಕ್ತಿಕ ಮಾಹಿತಿಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ನಿಮ್ಮ ಆಧಾರ್ ನಂಬರ್, ಪ್ಯಾನ್ ಮಾಹಿತಿ, ಮೊಬೈಲ್ ಸಂಖ್ಯೆ, ಜನ್ಮ ದಿನಾಂಕ, ಪಾಸ್ಪೋರ್ಟ್, ಕ್ರೆಡಿಟ್ ಕಾರ್ಡ್ ಮಾಹಿತಿಯನ್ನು ಯಾರಿಗೂ ಕಳಿಸಬೇಡಿ. ಹೀಗೆ ಆಗುತ್ತದೆ ನೋಡ್ರಿ, ಹಿಂಗೆ ಕಳಿಸಿದ್ರೆ.
ಅಯ್ಯೋ ದೇವ್ರೇ.
ನೋಡಿದ್ರಲ್ವಾ, ನಿಮ್ಮ ಅವ್ರ OTP number ಕಳಿಸಿ ಅವ್ರ ಖಾತೆಲಿರೋ ಹಣ ಹೇಗೆ ಡ್ರಾ ಆಯ್ತು ಅಂತ. ನೀವು ಈ ಥರ ಸಂದರ್ಭ ಬಂದಾಗ ಎಚ್ಚೆತ್ಕೊಳ್ಳಿ. ನಿಮ್ಮ OTP number, Aadhaar number, ಜನ್ಮ ದಿನಾಂಕ ಯಾರಿಗೂ ಕಳಿಸ್ಬೇಡಿ. ವೈಯಕ್ತಿಕ ಮಾಹಿತಿಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ.
ಅಪರಿಚಿತ ಮೇಲ್ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ.
ಅಂತರ್ಜಾಲವನ್ನ ಸುರಕ್ಷಿತವಾಗಿ ಬಳಸಿ.
ಅಂತರ್ಜಾಲವನ್ನು ಸುರಕ್ಷಿತವಾಗಿ ಬಳಸಿ.